ನಾವು ಕಟ್ಟಿರ್ತಕ್ಕಂಥ ತೆರಿಗೆ ಮೇಡಮ್ ಇವತ್ತ ಮನಿ ಮೇಡಮ್ ಅವ್ರ
ಕುಡಿಯೋ ನೀರಂತೂ ಐತ್ರಿ. ನಿನ್ನೆ ಒಂದ್ ದಿನ ಮೋಟರ್ ಸುಟ್ರು ನಿನ್ನೆ ರಿಪೇರಿ ಮಾಡಿ
ಸರ
ಮನಿದ ಕರ್ಪ ಮೇಡಮ್ ಅವ್ರ ಹೇಳ್ತೀನಿ ಹೇಳ್ರಿ.
ಇಳಿಸಿ ಮೋಟರ್ ನೀರ್ ಬಂದೈತ್ರಿ ಅಲ್ಲಿ.
ಸಿಪಾಯಿ ಒಂದ್ ಸ್ವಲ್ಪ ವ್ಯವಸ್ಥೆ ಮಾಡ್ರಿ ಒಂದು ಕರೆಕ್ಟ್.
ಸರ ಒಂದು
ಮೇಡಮ್ ಅವ್ರ ಮನಿದ ಅಲ್ಲ ಇಲ್ಲಿ ಹೇಳ್ತೀರಿ ಮೇಡಮ್
ವಾಟರ್ ಹೊಲಸ ನಾರಾಕತ್ತಾವ್ರಿ ಅದು.
ನೀರ್
ಅವ್ರ,
ಒಂದು ಪರ್ಯಾಯ ವ್ಯವಸ್ಥೆ ಮಾಡ್ಕೊಡ್ರಿ ಅದ.
ಬರ್ಸಾಕತ್ತೇನ್ರಿ ನಾನು.
ಸರ ಸರ ಸರ
ಪರ್ಯಾಯ ವ್ಯವಸ್ಥೆ ಮಾಡೇ ಮತ್ತೆ ಈಗ ಮಾಡ್ತೀನಿ.
ಅವ್ರು ಮಾತಾಡ್ಲಿ ಅಂದ್ರೆ ಅವ್ರು ಮಾತಾಡ್ಲಿ.
ಸರ ಒಂದನ್ನ
ಮನಿದ ಇವತ್ತ ಟ್ಯಾಕ್ಸ್ ಕಟ್ತೀವ್ರ, ಹೊಲದ ಟ್ಯಾಕ್ಸ್ ಕಟ್ತೀವ್ರ. ಈ ಟ್ಯಾಕ್ಸ್ ರೂಪದಲ್ಲಿ ನಾವು ಪ್ರತಿಯೊಂದು ತಗೊಳ್ಳೋ ವಸ್ತುನ ಟ್ಯಾಕ್ಸ್ ಕಟ್ತೀವಿ. ಇವತ್ತ ಈ ದುಡ್ಡು ಎಲ್ಲಿ ಹೊಂಟೈತ್ರಿ? ಗ್ರಾಮ ಅಭಿವೃದ್ಧಿಗೆ ನಿಮ್ ಪೇಮೆಂಟ್ ಕೊಡಾಕ ಬರ್ತ್ರಿ ಇದು. ಮತ್ತೆ ಇದು ಅಭಿವೃದ್ಧಿ ಆಗೋಗ್ಬಿಟ್ಟೆ, ಇದನ್ನ ಕೊಳ್ಳೆ ಹೊಡೆದ್ರೆ ಏನಾಗೋದು ಹೇಳ್ರಿ ಮೇಡಮ್ ಅವ್ರ? ಎಲ್ಲೆಲ್ಲಿ ಆಗೈತೆ ಅಂದ್ರೆ ಇಷ್ಟು ಡೀಟೇಲ್ಸ್ ತೋರಿಸ್ತಾರೆ ಮೇಡಮ್. ಲಕ್ಷಾಂತರ ರೂಪಾಯಿ ಕೊಳ್ಳೆ ಹೊಡೆದಾರಿ ಮೇಡಮ್. ಒಂದ್ ಟ್ರ್ಯಾಕ್ಟರ್ ಹಿಡ್ಕೊಂಡು, ಒಂದು ನರೇಗಾ ಕೆಲಸ ಹಿಡ್ಕೊಂಡು ಲಕ್ಷಾಂತರ ರೂಪಾಯಿ ಜನರ ತಲುಪಬೇಕ್ರಿ ಮೇಡಮ್. ಅದೇ ಸಿಗ್ತಾ ಇಲ್ಲ, ಯಾಕೆ ಸಿಗ್ತಾ ಇಲ್ಲ? ಅದಕ್ಕೆ ಉತ್ತರ ಕೊಡ್ರಿ ನನಗ್ರಿ. ನರೇಗಾ ಕೆಲಸದೊಳಗೆ ಇಷ್ಟಿಂತ ಹಜರಿ ಲೋಪ ಆಗಿದಾವ್ರಿ. ಟ್ರ್ಯಾಕ್ಟರ್ ಬಿಲ್ಲು ಏನೋ ಅನಿಸ ಇರ್ತದಾರಿ. ಅದು ಇನ್ನೊಂದು ಯಾವ್ದ್ರಿ ಅದು? ಇದು ರೀ, ಯಾವ್ದದು ಘನ ತ್ಯಾಜ್ಯ ವಿಲೇವಾರಿ ಘಟಕದ್ದು, ಅದನ್ನು ಸಹಿತ ಕೊಳ್ಳೆ ಹೊಡೆದಿದ್ದಾರೆ ಕಳಪೆ ಮಟ್ಟದ ಕಾಮಗಾರಿ. ದಯವಿಟ್ಟು ಯಾಕೆ ಹಿಂಗ್ ಮಾಡಾಕತ್ತೀರಿ? ಒಳ್ಳೆ ರೀತಿ ನಿಮ್ಗೆ 70-80 ಸಾವಿರ ರೂಪಾಯಿ ಪಗಾರ ಕೊಡ್ತಾರೆ ಮೇಡಮ್. ಕೈ ಮುಗಿದು ಹೇಳ್ತೀವಿ, ಒಳ್ಳೆ ರೀತಿ ಕೆಲಸ ಮಾಡ್ರಿ, ಒಳ್ಳೆ ಹೆಸರು ತೊಗೊಂಬರ್ರಿ ಮೇಡಮ್ ಅವ್ರ.
ನೀವ್ ಏನ ನೀವು ಕೇಳಿದ್ರಿ ಎಲ್ಲದಕ್ಕೂ ಉತ್ತರ ಕೊಟ್ಟಿದ್ದೀನ್ರಿ ನಾನು.
ನೋಡ್ರಿ
ನೀವ್ ಎಲ್ಲಿ ಪ್ರಶ್ನೆ ಮಾಡಿ ಎಲ್ಲಿ ಅರ್ಜಿ ಕೊಟ್ಟಿದ್ರಲ್ಲ, ನಾನು ಅಲ್ಲಿ ಉತ್ತರ ಕೊಟ್ಟಿದ್ದೀನಿ ನಿಮ್ಗೆ.
ನೋಡ್ರಿ, ನನಗೆ ಎಷ್ಟೋ ಜನ ಫೋನ್ ಮಾಡ್ಯಾರ ನಿಮ್ಮ ಮುಖಾಂತರ, ನೀ ಏನ್ ತಗೋತಿ ತಗೋರಪ್ಪ ಹಿಂದಕ್ಕೆ ಸರಿ ನನಗೆ ಸಹಿತ ಮಾತಾಡ್ಸಿದ್ರಿ.
ನನಗ ಅದೇನ್ ಗೊತ್ತಿಲ್ರಿ.
ಅವ್ರ ರಿಗಾರ್ಡಿಂಗ್ ಅದಾವ್ರಿ ಮೇಡಮ್ ಅವ್ರ, ನನ್ನ ಕಡೆ ಹಿಂದಿಗೂ ಅದಾವ್ರಿ. ಏನ್ ತಗೋತಿ ತಗೋರಪ್ಪ, ನಾನು ಭ್ರಷ್ಟಾಚಾರ ಮಾಡಕ್ ಬಂದಿರಿ ಮೇಡಮ್ ಅವ್ರ. ಭ್ರಷ್ಟಾಚಾರ ನಿರ್ಮೂಲನೆ ಮಾಡೋ ಪಕ್ಷ ಇದು, ನಿಷ್ಠಾವಂತವಾಗಿ ನಾವು ದುಡಿಯೋರ್ರಿ. 10 ರೂಪಾಯಿ ಕೊಟ್ರು ನಾ ಯಾರ್ದೋ ತಗೊಳಂಗಿಲ್ರಿ.
ನಾವು ನಿಷ್ಠಾವಂತರಾಗೆ ಕೆಲಸ ಮಾಡತ್ತೀವ್ರಿ.
ಹಂಗಿದ್ರಿ ಮೇಡಮ್ ಅವ್ರ ಹಿಂಗ ಹಿಂಗ ಫೇಕ್ ಬಿಲ್ ತೆಗಿತಾರೆ, ಫೇಕ್ ಬಿಲ್ ನನ್ನ ಕಡೆ ಅದಾವ್ರಿ.
ಫೇಕ್ ಬಿಲ್ ನಾವ್ ಯಾವ್ದು ತೆಗ್ದಿಲ್ರಿ. ನೀವ್ ಅನ್ನಾಕತ್ತೀರ ಅಷ್ಟೇ, ನೀವ್ ಅಂದಿದ್ದೆಲ್ಲ ಸತ್ಯ ಅನ್ನಂಗಿಲ್ರಿ.
ಆಯ್ತ್ರಿ ಮೇಡಮ್ ಅವ್ರ, ನೀವು ಗ್ರಾಮ ಈಗ ತೋಟಗಟ್ಟಿ ಗ್ರಾಮಕ್ಕೆ ನೀರಿನ ವ್ಯವಸ್ಥೆ ಮಾಡ್ತಿರೋ ಇಲ್ರಿ ಮೇಡಮ್?
5 ನಿಮಿಷ
ಅದ್ರ
ನೀರಿನ ವ್ಯವಸ್ಥೆ ಮಾಡಬೇಕ್ರಿ, ನಾವ್ ಮಾಡಕಂತನ ಅದೀವಿ. ಮತ್ ಈಗ ನೀರ್ ಕಂಟಿನ್ಯೂ ಐತ್ರಿ. ಬ್ಯಾಸ್ಗಿ ಬಂದಾಗ ಸ್ವಲ್ಪ ನೀರಿನ ಪ್ರಮಾಣ ಕಡಿಮೆ ಆಗೈತಿ, ಇಲ್ಲ ಅನ್ನಂಗಿಲ್ಲ.
ಅಲ್ರಿ ಮೇಡಮ್, ಮೇಡಮ್ ಅವ್ರೆ ಅಲ್ರಿ
ಎಲ್ಲಾ ಹಳ್ಳಿ ಒಳಗೂ ಕಡಿಮೆ ಆಗೈತ್ರಿ. ನೀರ್
ಮೇಡಮ್ ಅವರ
ಸರ್.
ಇಲ್ಲ ಅಂತಲ್ಲ, ನಾವು ಅಲ್ಲಿ ನೀರ್ ಬರ್ಲಿಲ್ಲ ಅಂದ್ರೆ ಒಂದ್ ದಿನ ಬಿಟ್ಟು ಹೋಗಿ ನೋಡ್ತೀವ್ರಿ.
ಬರಗಾಲ ಐತಿ, ನಾವು ಅರ್ಥ ಮಾಡ್ಕೋತೀವಿ ಮೇಡಮ್ ಅವರ. ಬರಗಾಲ ಐತಿ, ನಾವು ಖಂಡಿತವಾಗ್ಲೂ ಅರ್ಥ ಮಾಡ್ಕೋತೀವಿ ಮೇಡಮ್.
ನಿನ್ನೆ ಒಂದೇ ದಿನ ಮೋಟರ್ ಸುಟ್ರಿ, ನಿನ್ನೆ ರಿಪೇರಿ ಮಾಡಿ ಇಳಿಸಿ ನೀರ್ ಕೊಟ್ಟೇನ್ರಿ ನಾನು.
ಮೇಡಮ್ ಬರಗಾಲ ಐತಿ, ನಾವು ಖಂಡಿತ ಅರ್ಥ ಮಾಡ್ಕೋತೀವ್ರಿ. ಅಂದ್ರ ಪ್ರತಿದಿನ ತೋಟಗಟ್ಟಿ ಗ್ರಾಮಕ್ಕ ಸಿದ್ನಾಳದವ್ರು ಬಂದ್ ನೀರ್ ತುಂಬ್ಕೊಂಡ್ ಹೋಗೋದ್ರಿಂದ
ಅಲ್ಲ ಮತ್ ನೀರೇ ಇಲ್ಲ ಅಂದ್ರೆ ಹೆಂಗ್ರಿ? ನೀರ್ ಅದಾವಲ್ರಿ.
ಹಾಂ ರೀ,
ತೋಟಗಟ್ಟಿ ಗ್ರಾಮದವ್ರು ನೀರ್ ಕಡಿಮೆ ಬೀಳಾಕತ್ತಾವತ್ರಿ,
ಫಿಲ್ಟರ್ ನೀರಿಗೆ ಮಾತ್ರ ಬರ್ತಾರ್ರಿ ಅವ್ರ.
ನೀರು ಕಡಿಮೆ ಇಲ್ಲ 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 ಮೇಡಮ್ ಅವ್ರೆ, ಕುಡಿಯೋ ನೀರ ತುಂಬ್ಕೊಳಕ್ ಅದು ತೊಂದರೆ ಆಗೋದ್ರಿ ಮೇಡಮ್ ಅವ್ರ.
ನೀರ್ ಕಡಿಮೆ ಬೀಳಾಕತ್ತಾವತ್ರಿ. ಅವ್ರ ಹೇಳ್ತಾರೆ ಕೇಳ್ರಿ.
ಸಿದ್ನಾಳ ಗ್ರಾಮದವ್ರು ಬರ್ತಾರೆ, ಅವ್ರಿಗೆ ಸ್ವಲ್ಪ ನೀರು ಕೊಡ್ರಿ.
ನಮ್ಮ 4 ಕೊಡ ಸಿಕ್ಕಾಗತ್ತೆ ನೀರ. ಯಾಕಂದ್ ನಿಂತ ನೀರ್ ತುಂಬೋದಾಗೈತಿ.
ಸಿದ್ನಾಳ್
ಅವ್ರು ಬರೋದ್ರಿಂದ ನಮಗೆ ತೊಂದರೆ ಆಗತ್ತೈತ್ರಿ ಮೇಡಮ್ ಅವ್ರ.
ಅವ್ರು
ಏನಾಗತ್ತೆ
ಫಿಲ್ಟರ್ ನೀರ್ ಐತಲ್ರಿ
ರಾತ್ರಿ
ಗೊತ್ತೇನ್ರಿ ಮೇಡಮ್ ಅವ್ರ?
ಸಿದ್ನಾಳ್ ಗ್ರಾಮದವ್ರ ಇಲ್ಲಿ.
ಇವತ್ತು 12 ಗಂಟೆಗೆ ಎದ್ದು ನೀರು ತಂದಾರಿ ಮೇಡಮ್ ಅವ್ರ.
ಅಲ್ಲ, ಸಿದ್ನಾಳ್ ಗ್ರಾಮದವ್ರನ್ನ ಕರೀರಿ, ನೀರ್ ಐತಲ್ಲ ಅವ್ರಿಗೂನು ರೀ.
ಇಲ್ಲ ರೀ ಮೇಡಮ್, ನಮ್ಮ ಊರಿಗೆ ನಾವು ಬರ್ತಾ
ನೀರ್ ಅಲ್ಲಿ ಮ್ಯಾಗ ಕೊಡ್ತಾರ
ನೀವ್ ಹೇಳಕತ್ತೀರಿ ಕರೀರಿ,
ನಾವು
ಅವ್ರ.
ನೀರ್ ಅಲ್ಲೇ ಅವ್ರಿಗೆ ಐತಲ್ಲ ಈಗ.
ನೋಡಿ ಮೇಡಮ್ ಅವ್ರ, ಅವ್ರದ್ದು ವಿಡಿಯೋ ಸಮೇತ ಐತ್ರಿ, ನಮ್ಮ ಊರಿಗೆ ಬರೋದಲ್ರಿ.
ಮೇಡಮ್ ಅವ್ರು ಮತ್ತೆ ಅವ್ರು ಒಟ್ಟು ಕರ್ಕೊಂಡ್ ಬರೋದಾಗತ್ರಿ.
ಮೇಡಮ್ ಅವ್ರ ನಿಮ್ ಮ್ಯಾಗ ನಾವು
ಅಲ್ರಿ, ಮತ್ ನೀವ್ ಈಗ ಸಿದ್ನಾಳ್ದವ್ರ
ಅದಕ್ಕೆ ತೊಂದರೆ ಆಗ್ಬಾರ್ದಂತ್ರಿ
ಮಾಡ್ರಿ ಅಂತ ಹೇಳ್ಬಿಟ್ರೆ ಮುಗಿದು ಹೋಗತ್ರಿ.
ಫಿಲ್ಟರ್ ನೀರಿಗೆ ಮಾತ್ರ ಬರ್ತಾರ ಹೊರತು ಬಳಸ್ ನೀರ್
ಮೇಡಮ್ ಅವ್ರ
ಮೇಡಮ್ ಅವ್ರ.
ಅಲ್ಲೇ ಬಿಡಾತಿಲ್ಲ ನಾವ.
ನಮ್ಮದೇನ್ರಿ ವೈಯಕ್ತಿಕ ಅಧಿಕಾರಿ ಮ್ಯಾಗ ನಮ್ದು ಯಾವ್ದೇ ದ್ವೇಷ ಏನಿಲ್ಲ.
ನಾವು ದೊಡ್ಡ
ನಾವು ಅಭಿವೃದ್ಧಿ ಕೆಲಸ ಕೈ ಮುಗಿದು
ಇಲ್ಲ, ಏನೂ ಇಲ್ರಿ ನೋಡ್ರಿ.
ಅವ್ರಿಗೆ ತೊಂದರೆ ಆಗತ್ತಲ್ಲ ಅಂತ
ಕೇಳ್ತೀವಿ, ಮಾಡ್ರಿ ಅಂತ
ಹಾಂ
ಹೇಳ್ತೇನ್ರಿ.
ಕೇಳ್ತೀವಿ ಸರಿ. ಯಾಕಪ್ಪ ಅಂದ್ರ ಗ್ರಾಮದಾಗ ಇರ್ತಕ್ಕಂತ ಕೆಲವೊಂದಿಷ್ಟು ಮಂದಿ, ಎಲ್ಲರೂ ಅಂತಲ್ಲ, ಕೆಲವೊಂದಿಷ್ಟು ಮಂದಿ ಏನ್ ಮಾಡ್ತಾರೆ, ಅವ್ರು ಹಿಂಬಾಲಕರು ಇರ್ತಾರೆ, ಅವರು ಅವರಂತೆ ಮಾತಾಡ್ತಾರೆ.
4 ಕೊಡ ಸಿಕ್ಕು ನೀರು ಅದು.
ಅದು ಸರಿ ಅಲ್ರಿ. ಗ್ರಾಮ ಅಭಿವೃದ್ಧಿ ಆಗ್ಬೇಕು ಸರಿ. ಬಂದಿರ್ತಕ್ಕಂಥ ದುಡ್ಡು ಗ್ರಾಮ ಅಭಿವೃದ್ಧಿಗೆ ವಿಲೇವಾರಿ ಆಗ್ಬೇಕು ಅನ್ನೋದು ನಮ್ದು ರಿಕ್ವೆಸ್ಟ್ ರೀ. ಇದನ್ನ ಬಿಟ್ರೆ ಬೇರೆ ಏನಿಲ್ರಿ.
ನೋಡ್ರಿ, ನಿಮ್ಮ ಮೇಲೆ ನಮ್ಗೇನಿಲ್ಲ, ನಮಗೆ ಸರಿಯಾದ ಸೌಕರ್ಯಗಳನ್ನು ಒದಗಿಸ್ಕೊಡ್ರಿ ಅಷ್ಟೇ ನಾವು ಕೇಳೋದ್ರಿ.
ಸರಿಯಾಗಿ ಮಾಡ್ಲಿಕ್ಕೆ ಮೇಲಧಿಕಾರಿಗಳು ಮೇಡಮ್ ಅವ್ರ ಹತ್ರ ನಾವು ಕೊಡ್ತೀವಿ. ನಾವು ಮೂರನೇ ಸಲ ಮೇಡಮ್ ಅವ್ರಿಗೆ ಮಾತ್ರ ಬರುದು.
ಹ್ಞೂ
ಮತ್ತೆ ನೀವು ಬರಬೇಡಪ್ಪ, ನಮ್ಗೆ ಕೇಳಬೇಡಪ್ಪ, ನಾವು ಬರಂಗಿಲ್ರಿ ಮೇಡಮ್.
ನಾ ಏನ್ ಅಂದಿಲ್ರಿ ನಿಮ್ಗೆ, ಯಾಕೆ ಬರ್ಬೇಡ ಅಂತ ಅಂದಿಲ್ಲ.
ಬರಂಗಿಲ್ಲ ರೀ ನಾವು ಮುಂದೆ.
ನಾವು ಮೂರನೇ ಸಲ ಯಾವ್ದಕ್ಕೂ ಉತ್ತರ ಕೊಟ್ಟಿಲ್ರಿ ಮೇಡಮ್ ಅವ್ರ ನೀವು.
ಕೊಟ್ಟೇನ್ರಿ ನಾನು, ಎಲ್ಲದಕ್ಕೂ ಉತ್ತರ ಕೊಟ್ಟೇನಿ.
ಇಲ್ಲ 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 ಇಲ್ರಿ.
ನೀವು ಇದನ್ನ ಅನ್ನಕ್ ಹೋಗ್ಬೇಡ್ರಿ. ಎಲ್ಲಿ ಅರ್ಜಿ ಕೊಟ್ಟಿರಿ ಎಲ್ಲಾ ಕಡೆ ಉತ್ತರ ಕೊಟ್ಟೇನ್ರಿ ನಾನು.
ಆದ್ನಟ್ಟಿಂದ ಫೋನ್ ಬಂದವ್ರಿ, ಬಾಗಲಕೋಟೆಯಿಂದ ಫೋನ್ ಬಂದವ್ರಿ. ನನಗ ಏನ್ ತಗೋತಿ ತಗೋ ಹಿಂದಕ್ಕೆ ಸರಿ ನಾಕ ತಲ್ಲೂರಿಂದನೂ ಬಂದವ್ರಿ. ಅವ್ರ ಯಾರಂದ್ರ ತಾಲೂಕು ಏಳೊಳಗ ಅದಾರ್ರಿ. ಆದ್ರ ನಾ ದುಡ್ಡು ತಿನ್ನವಲ್ರಿ ಮೇಡಮ್ ಅವ್ರ.
ಅಂದ್ರೆ ನಮಗೇನ್ರಿ ಮೇಡಮ್ ಅವರ, ತೋಟಗಟ್ಟಿ ಗ್ರಾಮಕ್ಕೆ ಸಿದ್ನಾಳ ಗ್ರಾಮದವ್ರು ಏನು ಬರ್ತಾರೆ, ನಮಗೆ ನೀರಿನ ಸಫಿಷಿಯಂಟ್ ಆಗ್ತಾ ಇಲ್ರಿ.
ಗ್ರಾಮ ಅಭಿವೃದ್ಧಿ ಆಗ್ಬೇಕು ನಮಗೆ ಇಷ್ಟ.
ಸ್ವಲ್ಪ ಅವ್ರಿಗೆ ಹೆಲ್ಪ್ ಮಾಡಿರಿ, ನಮಗೂ ಇದು ಮಾಡಿರಿ. ಅವ್ರಿಗೆ ನೀವು ಹೆಲ್ಪ್ ಮಾಡಿದ್ರಂದ್ರೆ ನಮ್ಮ ಊರಿಗೆ ಕರೆಕ್ಟ್ ಆಗೇ ಬಿಡ್ತೈತೆ ರೀ ನೀರು.
ನಮ್ ಬೋರ್ಸ್ ಬಿಡ್ತಾರ ಅವ್ರು.
ಸಿದ್ನಾಳ್ ನೀರಾಗಿ ನಡ್ದೈತ್ರಿ ಈಗ ಅಲ್ಲಿ.
ಅಲ್ರಿ ಮೇಡಮ್ ಅವ್ರು ಕರ್ಕೊಂಬಂದು ನಾವು ಇಲ್ಲಿ ಲೈವ್ ಮಾಡೋದು ಆಗಬಾರ್ದು ಅಂತ ಹೇಳಿ ನಾವು ಮುಂಚೆ.
ಒಬ್ಬ ರೈತರು ಹೊಲ್ದಾಗಿಂದನ ಬಾಡಿಗೆ ನೀರ್ ತಗೊಂಡ್ ಬಿಡಾಕತ್ತೀವ್ರಿ ನಾವ್ ಅಲ್ಲಿ ಸಿದ್ನಾಳಕ್ ಈಗ.
ಈಗ ಅವ್ರ ಜನ ನಾ ಬೇಕಾದ್ರೆ ನೀವು ಬೆಳಿಗ್ಗೆ ಬೇಕಾದ್ರೆ ವಿಡಿಯೋ ಮಾಡಿ ಹಾಕಂದ್ರೆ ನಾ ಹಾಕ್ತೇನೆ ರೀ.
ಈಗ ಒಂದ್ ತಿಂಗಳ ದಿನ ಆತ್ರಿ ರೈತರು
ಅವ್ರು ಎಷ್ಟು ಜನ
ಮೇಡಮ್,
ಜಮೀನ್ದಾಗಿಂದ ಬಾಡಿಗೆ ಬೋರ್ ತಗೊಂಡ್ ನೀರ್
ಬರ್ತಾರೆ ಬೇಕಾದ್ರೆ ವಿಡಿಯೋ ಮಾಡಿ ಹಾಕ್ತೇನೆ ರೀ ನಾವು.
ನಾಳೆಗೆ ಒಂದು ಬೆಳಿಗ್ಗೆ ವಿಡಿಯೋ ಮಾಡಾಕಪ್ಪ.
ಬಿಡಾಕತ್ತೀವ್ರಿ ನಾವ್ ಈ ಕರಿ ಕಟ್ಟೆ ಹೊಲ್ದಾಗ.
ಅದ ನಾನು ವಿಡಿಯೋ ಮಾಡಿ ನಿಮ್ಗೆ ಹಾಕ್ತೇನೆ ರೀ. ನಾ ಎಷ್ಟು ಜನ ಬರ್ತಾರೆ ಹಾಕ್ತೇನೆ ರೀ ಬೇಕಾದ್ರೆ.
ಒಂದ್ ವಿಡಿಯೋ ಮಾಡ್ರೆ ಎಷ್ಟು ಜನ ಬರ್ತಾರಲ್ಲ ಅಷ್ಟು ವಿಡಿಯೋ ಮಾಡಿ ಹಾಕ.
ಹಾಂ ರೀ.
ವಿಡಿಯೋ ಮಾಡಿ ಹಾಕಿರತ್ತ.
ಅದು ನಾವು ವಿಡಿಯೋ ಮೂಲಕ ತೋರಿಸ್ತೀವಿ ಮೇಡಮ್. ಮತ್ತೆ ನೀವು ಇದೇ ರೀತಿ ಮಾಡಿದ್ರೆ ಮತ್ತೆ ನಾವು ಮೇಲ್ಗಡೆ ಹೋಗ್ತೀವಿ ನೋಡ್ರಿ ಮೇಡಮ್. ಅದು ನಾಲ್ಕು ನೀವು ಬಿಟ್ಟಿದ್ದು.
ಮತ್ತು ನಾವು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊಳಕ್ಕೆ ಬಂದದ್ದು ನಿಮಗೆ.
ಯಾಕಂತಂದ್ರೆ ನಾವು ಕೈ ಮುಗಿದು ಕೇಳಿದ್ರೆ ಕಾಲ್ ಹಿಡ್ಕೊಂಡು ಕೇಳಂದ್ರೆ ಕೇಳ್ತೀರಿ, ಗ್ರಾಮ ಅಭಿವೃದ್ಧಿ ಮಾಡಿ ಅಂತ ಹೇಳ್ತಾರೆ.
ಹಂಗ್ಯಾಕ್
ಹ್ಞೂ,
ಏ
ಮಾತಾಡ್ತೀರಿ ನೀವ?
ಹೌದು ರೀ.
ಹೌದ್ರಿ ಅಕ್ಕ ರೀ, ನಾವು ಬರೋದು ಮೂರೇ
ಹಾಂ,
ಅಲ್ರಿ, ನೀವ್ ಯಾಕೆ ಹಂಗ ಮಾತಾಡತ್ತೀರಿ?
ಸಲ ರೀ ಅಕ್ಕ, ನಾವು ಬರೋದು ಮೂರೇ ಸಲ. ನಮ್ಮ ಅಕ್ಕ ಒಂದ್ ಸಿಸ್ಟರ್ ಇದ್ದಂಗ್ರಿ ನೀವ್ರಿ, ಒಂದ್ ಸಿಸ್ಟರ್ ಇದ್ದಂಗ್ರಿ.
ಮೂರನೇ ಸಲ ಅಂದ್ರೆ ನಾವು ಸಮಸ್ಯೆ ನಮ್ದು ಏನೈತಿ ನಾವ್ ಬಗೆಹರಿಸಿ. ನೀವು ಸಿಸ್ಟರ್ ಅಂತೀರಿ, ಮತ್ ಹಿಂಗ್ ಮ್ಯಾಲ್ ಮಾತಾಡತ್ತೀರಿ.
ಈ ಮ್ಯಾಲ ಏನ್ ಮಾತಾಡಿವ್ರಿ?
ಕಾಲ್ ಹಿಡ್ಕೊಳ್ಳೋ ಅವಶ್ಯಕತೆ ಏನೈತ್ರಿ?
ಮ್ಯಾಲ ಏನ್ ಮಾತಾಡಿವ್ರಿ ಮೇಡಮ್?
ಅಲ್ಲಿ ನಮ್ ಕೆಲ್ಸ ನಾವ್ ಮಾಡ್ತೀವಿ, ಮಾಡಂತ ಹೇಳತ್ರಿ, ಮಾಡ್ತೀವಿ.
ನಾವ
ಅದನ್ ಬಿಟ್ಟು ನೀವು ಕಾಲ್ ಹಿಡ್ಕೊಂಡ್ ನಾವೇನ್ ಅವಶ್ಯಕತೆ ಏನೈತಿ ಮಾತಾಡೋದ್ರಿ?
ಟ್ರ್ಯಾಕ್ಟರ್ ತಗೊಂಡ್ 6 ತಿಂಗಳ 2.5 ಲಕ್ಷ ಬಿಲ್ ಎಲ್ಲಿದೆ ಯಾಕೆ ತೆಗದ್ರಿ ಹಂಗಾರೆ?
ಯಾರ್ರಿ?
ಟ್ರ್ಯಾಕ್ಟರ್ ತಗೊಂಡ್ 2.5 ಲಕ್ಷ ರೂಪಾಯಿ ಬಿಲ್ ಯಾಕೆ ತೆಗದ್ರಿ ಮೇಡಮ್ ಹಂಗಾರ? ಹೊಸ ಟ್ರ್ಯಾಕ್ಟರ್ ತಂದಾರಿ ಅಲ್ರಿ, ಕಸ ವಿಲೇವಾರಿ ತ್ಯಾಜ್ಯದ ಟ್ರ್ಯಾಕ್ಟರ್ ತಂದು ಹೊಸದ ಯಾಕೆ ಬಿಲ್ ಎತ್ತಿದ್ರಿ?
ಟ್ರ್ಯಾಕ್ಟರ್ ಇಂಜಿನ್ ಒಂದ ಕೊಟ್ರಿ, ಮತ್ತ ಟೇಲರ್ ಹೆಂಗ್ರಿ?
ಎದಕ್ಕೆ ಎತ್ತಿದ್ರಿ? ಎದಕ್ಕೆ ಎತ್ತಿದ್ರಿ ಅದನ್ನ?
ಮತ್ ಟೇಲರ್ ಹೆಂಗ್ರಿ?
ಹೆಂಗ್ರಿ
ಟೇಲರ್ ಕೊಟ್ಟಿದ್ರೇನ್ರಿ ನಮ್ಗೇನ?
ಅದು ಬಿಡ್ರಿ ಕಡೆ.
ಟೇಲರ್ ಏನ್ ಇಲ್ರಿ ಅದ, ನೀವ್ ಎತ್ತಿದ್ದ ಬಿಲ್ ಬೇರೆ ಐತ್ರಿ ಅದ್ರಾಗ.
ಹಾ, ಹಂಗ ಏನೋ ಇದ್ರು ನೀವು ಅದನ್ನ ಎನ್ಕ್ವೈರಿ ಮಾಡ್ರಿ.
ಹೌದ್ರಿ, ಮಾಡೋಣ್ರಿ.
ಹಾ ರೀ, ಹಾ ಮಾಡ್ರಿ.
ಆಯ್ತ್ ಬರಪ್ಪ, ನಾವ್ ಅಲ್ಲೇ ಜಿಲ್ಲೆಯ ಸಿ ಹತ್ರ ಹೋಗಿ ನಾವು ಜಿಲ್ಲಾ ಸಿ ಮಾನ್ಯ ಇದು ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಗೊಡಚಿ ಗ್ರಾಮ ಪಂಚಾಯತಿಯಲ್ಲಿ ಮೇಡಮ್ ಅವ್ರು ಹೇಳಿದ್ರು ನಮ್ನ ಎನ್ಕ್ವೈರಿ ಮಾಡಬೇಡ್ರಿ, ನೀವು ಹೋಗಿ ಅಲ್ಲೇ ಎನ್ಕ್ವೈರಿ ಮಾಡ್ಕೊ ಅಂತ ಹೇಳ್ತಾರೆ.
ಬರ್ರಿ.
ನಾವು ನಿಮ್ಮ ಹತ್ರ 3 ಅಥವಾ 4 ದಿನದಲ್ಲಿ ನಾವು ಅಲ್ಲೇ ಖಂಡಿತವಾಗ್ಲೂ ಬಂದು ನಾವು ದೂರನ್ನು ಕೊಡ್ತೀವಿ.
ಅಲ್ರಿ, ಮತ್ತೆ ಟೇಲರ್ ಕೊಟ್ಟಿಲ್ಲ, ಟೇಲರ್ ತಗೊಂಡಿವಿ ನಾವ್. ಟೇಲರ್ ಇಲ್ಲ, ಅದು ಸಂಬಂಧ ಇಲ್ಲ ಅಂದ್ರ ಕಸ ಎದ್ರಾಗ ತುಂಬುದ್ರಿ.
ಎಲ್ಲೆಲ್ಲಿ ಏನೇನ್ ಹಗರಣ ಆಗೈತಿಲ್ಲ,
ಮುಂದೆ ಮೊದ್ಲು ಇಂಜಿನ್ ಒಂದ ಕೊಟ್ಟಾರ, ಟೇಲರ್ ಖರೀದಿ ಮಾಡ್ಬೇಕು, ನಾವ್ ಹೆಂಗ್ ಮಾಡ್ಬೇಕ್ರಿ?
ಒಬ್ಬರ ಹೆಸರ ಮ್ಯಾಗ 10 ಸಲ ರೀ ಮೇಡಮ್ ಅವರ, ಒಬ್ಬರ ಹೆಸರ ಮ್ಯಾಗ 10 ಸಲ ಇದು ಮಾಡತ್ತಿಲ್ಲ ಗ್ರಾಮ ಸಭಾ ಮಾಡತ್ತೆ. ಒಬ್ಬರ ಹೆಣ್ಮಕ್ಳ ಮ್ಯಾಗ 10 ಸಲ ಗ್ರಾಮ ಸಭಾ ಮಾಡತ್ರಿ. ಅದನ್ನು ಸಹಿತ ಡೀಟೇಲ್ ಆಗಿ ಕೊಡ್ತೀನಿ ರೀ ನಾನು. ಹಂಗ ಮಾಡೋದು ಇರುದಿಲ್ರಿ ಅದು.
ಅಲ್ರಿ, ಮತ್ ಟೇಲರ್ ಯಾಕೆ ತಗೊಂಡಿರಿ? ಅದ್ ಸಂಬಂಧ ಇಲ್ಲ ಅಂದ್ರ ಟೇಲರ್ ನಮ್ಗ ತಗೊಳಕ್ ಹೇಳಕತ್ತಾರ.
ಟೇಲರ್ ತಗೊಂಡಿಲ್ಲ ಅಂದಿಲ್ರಿ ಯಾಕ?
ಮತ್ತೆ 2.5 ಲಕ್ಷ ರೂಪಾಯಿ ಎದಕ್ ಹೋತಂದ್ರ ಟೇಲರ್ ಜಾಳಿಗೆ ಎಲ್ಲಾ ಮಾಡ್ಸಾಕನ ಆಗೈತ್ರಿ ಅದ.
ನೋಡ್ರಿ ಮೇಡಮ್, ನಾ ನಿಮ್ಗ ಟೇಲರ್ ತಗೊಂಡ್ ಕೇಳಿಲ್ರಿ. ಅದು ಏನ್ ಭ್ರಷ್ಟಾಚಾರ ಐತ್ರಿ ನಾ ತೆಗೆದು ತೋರಿಸ್ತೀನಿ ರೀ. ಐತ್ರಿ, ಆಯ್ತು, ನಮಸ್ಕಾರ ರೀ.
ಆಯ್ತಾಯ್ತು.
ಬರ್ರಿ ಹೋಗೋಣ ಬರ್ರಿ, ನಾವು ಅಲ್ಲೇ ಜಿಲ್ಲಾ ಪಂಚಾಯತ್ ಅವ್ರನ್ನ.